ಹಚ್ಕೊಡ್ತಾರೆ.
ಈಗೇನು ಸಾಲಿನೊಳಗೆ ಗೊಬ್ಬರ ಹಾಕಿರ್ತೀರಲ್ರಿ, ಆ ಗೊಬ್ಬರದ ಮೇಲೆ ಅಷ್ಟೇ ಬಿಡ್ತಿರೋ ಅವ್ರಿಗೆ ಹಚ್ಚಲಕ್ಕ ಅದ್ರ ಮ್ಯಾಗ ಮತ್ತೆ ಏನಾರ ಹಾಕ್ತಿರೋ ನೀವು ಸಸಿ ಹಚ್ಚೋ ಮುಂದಾಗ?
ಹಾಂ ರೀ. ಬೇವಿನ ಹಿಂಡಿ ಗೊರ್ಲಿ ಪುಡಿ ಬಿಟ್ರೆ ಸಸಿ ಹಚ್ಚು ಮುಂದೆ ಏನೂ ಹಚ್ಚಂಗಿಲ್ಲ ರೀ.
ಹಾಂ ಹಾಂ
ಯಾಕೆ ಕಂದ ಇರ್ತೈತೆ ರೀ ಸರ್ಕಾರಿ ಗೊಬ್ಬರ. ಇನ್ನು ಯಾರೋ ಸರ್ಕಾರಿ ಗೊಬ್ಬರ ಅದು ಇದು ಹಾಕಿದ ಗಣನೆ ಅದಕ್ಕೊಂದು ಸ್ವಲ್ಪ ಹೀಟ್ ಆತಂದ್ರೆ ರಿಜೆಕ್ಟ್ ಆಗೋ ಸಣ್ಣ ಸಂಭವನೀಯತೆ ಇರ್ತದೆ ರೀ.
ಹಾಂ, ಕೂಸ ಸಸಿ ಸಿದ್ದೇಶ್ವರಪ್ಪ ಅವ್ರು ಹೇಳ್ತಾರ, ಕೂಸಿಗೆ ಎಷ್ಟು ಹಾಲು ಕುಡ್ಬೇಕು ಅಟ್ಟೆ ಹಾಲು ಕುಡಿದ್ರೆ ಸಲ ಅದು ಒಂದು ಬಾಟ್ಲಿ ಹಾಕಿದ್ರೆ ಮಕ್ಕೊಂಡ್ಬಿಡ್ತದ ಅದು.
ಹಾಂ ಹಾಂ. ಈಗ ಈಗ ರೈತ
ಕರೆಕ್ಟ್ ಕರೆಕ್ಟ್. ಅಂದ್ರೆ ಗೊರ್ಲಿ ಪುಡಿ ಅಂದ್ರೆ ನೀವು ಯಾವ ಸಜೆಸ್ಟ್ ಮಾಡ್ತೀರಿ ಸುಮ್ಮ ಅಂದಾಜು?
ಗೊರ್ಲಿ ಪುಡಿ ಅಂದ್ರೆ ಈ ಗೊನ್ನಿ ಹುಳ ಅದು ಹತ್ತೈತಲ್ರಿ ಸರ್, ಅದ್ರ ಸಂಬಂಧ ಗೊನ್ನಿ ಹುಳ ಹತ್ತಬಾರ್ದು.
ಹತ್ತಾವಲ್ರಿ.
ಗೊನ್ನಿ ಹುಳ ಸಣ್ಣದು ಇರ್ತದ್ರಿ ಏಕ್ದಮ್, ಕೂಸಿನಕ್ಕಿಂತಲೂ ಅಷ್ಟು ಜೀವ ಸಣ್ಣದು ಇರ್ತದ್ರಿ ಅದು.
ಹೌದು ಹೌದು ರೀ,
ಅದು ಒಂದು ಸ್ವಲ್ಪ ಕಡಿತೆ ಅಂದ್ರೆ ಅಗಿ ಹೋಗಿಬಿಡ್ತೈತಿ.
ಹೋಗಿ ಬಿಡ್ತದೆ ರೀ,
ಅದ್ರ ಸಂಬಂಧ ಬೇವಿನ ಹಿಂಡಿ ಅಥವಾ ಒಂದು ಸ್ವಲ್ಪ ಗೊರ್ಲಿ ಪುಡಿ ವಿಷ ಆತಂದ್ರೆ ಅಲ್ಲಿ ಬರಂಗಿಲ್ಲ ಅಂತೇಳಿ ಒಂದು ಸ್ಪೂನದೊಳಗಿನ ಅರ್ಧ ರೀ ಅಷ್ಟು ಹಾಕ್ತಾರೆ ರೀ ಅವ್ರು.
ಬರಂಗಿಲ್ಲ ಅಂತ ಹೇಳಿ. ಅರ್ಧ ಅರ್ಧ. ಹಾಂ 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 ಹಾಂ.
ಬಾಳಿ ಹಚ್ಚೋರೇ ಎಲ್ಲ ಮಾಡ್ತಾರೆ ರೀ. ಹಾಂ, ನಮಗೇನು ಟೆನ್ಷನ್ ಇಲ್ಲ ರೀ, ಅವರ ಹಚ್ಚ.
ಅದು ಆದ ನಂತರ ಡ್ರಿಪ್ ಚಾಲು ಮಾಡಿಬಿಡೋದು, ಯಥಾ ಯಥೇಚ್ಛ ಕಸ ತೆಗಿಯೋದು, ಕಳೆಯನ್ನು ಹತೋಟಿ ಮಾಡ್ಕೊಂಡು ಸ್ವಚ್ಛ ಇಟ್ಕೊಂಡು ಹೋಗೋದು.
ಹಾಂ ಹಾಂ. ಹತೋಟಿ ಮಾಡ್ಕೊತ ಕೇಸಿಂದ ಸ್ವಚ್ಛಗೆ ಇಟ್ಕೊಂಡು ಕೇಸಿಂದ ಕಳೆ ಬರ್ಲಾರ್ದಂಗೆ ನೋಡ್ಕೊಂಡು ಕೇಸಿಂದ ಒಂದು 3 ತಿಂಗಳ ತನಕ ಅಷ್ಟ ರಾಸಾಯನಿಕ ಮಾಡ್ತಿದ್ರೆ ಡ್ರಿಪ್ನೇನು ಗೊಬ್ಬರ ಕೊಡ್ಬೋದು, ಒಂದು ಎರಡು ಸಲ ಡ್ರಂಚ್ ಮಾಡ್ಬೋದು, ಹ್ಯೂಮಿಕ್ ಆ್ಯಸಿಡ್ ಹಾಕ್ಬೋದು.
ಹ್ಞೂ ಹ್ಞೂ
ಅವೆಲ್ಲ ಮುಂದೆ ಕ್ರಮೇಣವಾಗಿ ಬರ್ಕೋತ ಹೋಗ್ತಾವ್ರಿ,
ಪ್ರೊಸೀಜರ್ ಏನನ್ನಾದ್ರೂ ಯಾವ ಕೃಷಿ ಮಾಡ್ತೀರಿ ಆ ಪ್ರೊಸೀಜರ್ ಪ್ರಕಾರ ಮಾಡ್ಕೊತ ಹೋಗ್ಬೇಕಾಗ್ತದ.
ಮಾಡ್ಕೋತ ಹೋಗ್ಬಿಡೋದು.
ನೀವು ಹಚ್ಚದ ಬಳಕ ಏನು ಗೋಕೃಪಾಮೃತ ಚಾಲು ಮಾಡಿದ್ರಿ?
ಹಾಂ ರೀ, ಈ ವರ್ಷ ನಾನಪ್ಪ ಇಷ್ಟು ದಿನ ನಾನು ರಾಸಾಯನಿಕನ ಬೆಳೀತಿದ್ದೆ ರೀ.
ಹೌದು.
ಈ ವರ್ಷ ಮಾತ್ರ ಪೂರಾ ಆರ್ಗ್ಯಾನಿಕ್ ಬೆಳೆದಿದ್ದೆ.
ಹ್ಞೂ ಹ್ಞೂ
ಆದರೆ ಇನ್ನುಳಿದ 12-15 ಎಕರೆ ಐತಿಲ್ಲ, ಅದು ರಾಸಾಯನಿಕನ ಐತ್ರಿ.
ಹೌದು.
ಇದು ಒಂದು ಮಾತ್ರ ಪೂರಾ ಆರ್ಗ್ಯಾನಿಕ್ ಗೋಕೃಪ ಮತ್ತು ಕನ್ನೇರಿ ಅಪ್ಪಾರ ಒಂದು ನೇತೃತ್ವದೊಳಗೆ ಅದು ಯೂಟ್ಯೂಬ್ ನೋಡಿ ಕೇಸಿಂದ ಬೆಳೆದಿದ್ರಿ.
ಮಾಡಿರಿ. ಹೌದು ಹೌದು ಹೌದು
ಆದ್ರೆ ಕನ್ನೇರಿ ಅಪ್ಪನ ತರಿಸ್ಬೇಕಂತ ಹೇಳಿ ಭಾಳ ಮನಸ್ಸಿನಾಗಿತ್ತು.
ಹೌದು
ಅದು ನಾನು ಒಂದು 2 ತಿಂಗಳು ಮುಂಚಿತವಾಗಿ, 1 ತಿಂಗಳು ಮುಂಚಿತವಾಗಿ ಅಪ್ಪಾರ ಹಿಂಗೆ ಮಾಡೀನಿ ಹಿಂಗೆ ಹಿಂಗೆ ಅಂದ್ರೆ ಅವ್ರು ಬಂದೇ ಬರ್ತಿದ್ರು. ನನಗೆ ಹೋಗೋಕ್ಕಾಗಲಿಲ್ಲ ರೀ. ಒಂದು 8 ದಿನ ಮುಂಚಿತವಾಗಿ 8 ದಿನ ಇರೋಕ್ಕಾಗಲೇ ಈ ಶಾಂತಿ ಮಾಡೋದು ಇರಾಕಲೇ ಹೋದೆ. ಈರಣ್ಣ ನಿನಗೆ ಸಲೀಸಾಗಿ ನನಗೆ ಎಲ್ಲ ರೈತರು ಅಷ್ಟೇ.
ಹೌದು
ಅದು MB Patil PA ಅವ್ರನ್ನ ನಮ್ಮ ಇವರು ಮಾಂತೇಶ್ ಬರಾದವ್ರನ್ನ ಹಚ್ಚಿ ಏಳ್ಸಿದೆವು.
ಹೌದು ಹೌದು
ಈರಣ್ಣ ನಿನಗೆ ವಸೂಲಿ ದೊಡ್ಡದೈತಿ ಹಚ್ಚಿದಿ, ಬಡವ್ರು ಯಾರನ್ನ ಹಚ್ಚಿ ಏಳ್ಸ್ಬೇಕಪ್ಪ ಅಂದ್ರೆ ಅವ್ರು.
ಹೌದು ಹೌದು ಹೌದು.
ಅದಕ್ಕೆ ನನಗೆ ಎಲ್ಲರೂ ಅಷ್ಟೇ 3 ತಿಂಗಳು ಬುಕ್ಕಿಂಗ್ ಇರ್ತೈತಿ, ಇದೊಂದು ಸಲ ಇದು ಮಾಡು, ನಾನು ಯಾವಾಗಲೇ ಬಂದು ಹಾದು ಹೊಕ್ಕಿನಿ ಅಂತ ಅಂದ್ರಿ.
ಏ ಭಾಳ ಚಲೋ ಆಯ್ತು.
ಅವ್ರ ನೇತೃತ್ವದೊಳಗನ ಬೆಳೆದಿದ್ರಿ ಇದು.
ಒಂದು ಸಲಕ್ಕೆ ಜೀವಾಮೃತಕ್ಕೆ ಗೋಕೃಪಾಮೃತ ಕೊಡ್ಬೇಕಾದ್ರೆ ಎಷ್ಟು ಕೊಟ್ಟಿರಿ ನೀವು? ಒಂದೊಂದು ಎಕರೆ ಪ್ರಮಾಣದ ಮೇಲೆ ಕೊಡ್ತಿರೋ ಏನು ಈ 12 ಎಕರೆಕ್ಕೂ ಒತ್ತಾಟೆನೇ 13 ಎಕರೆ 12 ಎಕರೆ
1000 ಲೀಟ್ರದು 2 ಸಿಂಟೆಕ್ಸ್ ಅದಾವ್ರಿ ಕಾಕಾರ.
2000 ಲೀಟ್ರ್ ಆಗ್ತದೆ ರೀ.
ಹಾಂ, 1000 ಲೀಟ್ರದು 2 ಸಿಂಟೆಕ್ಸ್ ಅದಾವು, 2000 ಲೀಟ್ರ್ ಐತ್ರಿ.
ಹ್ಞೂ ರೀ. ಹ್ಞೂ ಹೌದು ರೀ.
ಇದು 12 ಎಕರೆ ಐತ್ರಿ. ಪ್ರತಿ ವಾರಕ್ಕೊಮ್ಮೆ ಮಿನಿಮಮ್ ನನಗೆ ಹೇಳಿದ್ರು ಪ್ರತಿ ವಾರಕ್ಕೊಮ್ಮೆ ಒಂದು ತಿಂಗಳದಾಗ 1000 ಲೀಟ್ರ್ ಹೋಗ್ಬೇಕಂತ ಹೇಳಿ.
ಹೌದು.
ನಂದು 1000 ಎಕರೆ 15,000 ಲೀಟ್ರ್ ಹೋಗ್ತೈತಿ ಒಂದು, ಹಾಂ, ಒಂದು ತಿಂಗಳಿಗೆ.
ವಾ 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 ವಾ. ಹ್ಞೂ ರೀ ಹ್ಞೂ ರೀ ಹ್ಞೂ. ಅಂದ್ರೆ ಅದು ಮಾಡೋದು ಬಿಡೋಣ, ಮತ್ತೆ ಹಾಗೆ ಮಾಡ್ತೀರಿ.
ಮತ್ತೆ ಹಾಗೆ ಮಾಡ್ತೇವೆ.
ಮತ್ತೆ ರೀ ಎಷ್ಟು ದಿನಕ್ಕೆ ಅದು ಮಾಡಿದ್ದು, ಎಷ್ಟು ದಿನಕ್ಕೆ ನೀವು ಇದು ಮಾಡ್ತೀರಿ ಬಿಡ್ತೀರಿ ಇದು ನೀರಾಗ?
ಅದು ಹೇಳ್ತೇನೆ ರೀ ಕಾಕಾರ, ಅಲ್ಲೇ ಗೋಕೃಪಾಮೃತ ಅದನ್ನು ಪ್ರತಿ ವಾರಕ್ಕೊಮ್ಮೆ ಬಿಡ್ತೇನೆ ರೀ. ಪ್ರತಿ ವಾರಕ್ಕೊಮ್ಮೆ 30 ಲೀಟ್ರ್ ಮಜ್ಜಿಗೆ ರೀ, 30 ಕಿಲೋ ಬೆಲ್ಲ.
ಹ್ಞೂ ಹ್ಞೂ ರೀ ಹ್ಞೂ ರೀ ಹ್ಞೂ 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 ಹೌದು ರೀ.
ಅಲ್ಲೇ ಆ ಸಿಂಟೆಕ್ಸ್ ಅದಾವೆ ರೀ. ಆ ಸಿಂಟೆಕ್ಸ್ ಹತ್ತಲ್ಲಿ ನಿಮಗೆ ಹೇಳ್ತೇನೆ ರೀ, ಅದು ಪೂರಾ ಮಾಹಿತಿ ಸಿಗ್ತೈತೆ ನಿಮಗೆ.
ಹೇಳ್ತೀರಿ ಹೇಳ್ತೀರಿ. ಹಾಂ ಹ್ಞೂ. ಅದ್ರ ಮ್ಯಾಲತ್ತ ನೀವು ಏನು ಬೋದ್ ಏರ್ಸೋ ತನಕ ಇದು ಗೋಕೃಪಾಮೃತ ಬಿಟ್ಕೋತ ಬಂದಿರಿ, ಸರಿಯಾಗಿ ನೀರು ಬಿಟ್ಟಿರಿ.
ಹಾಂ,
ಬೋದ್ ಏರ್ಸೋ ಮುಂದಾಗ ಮತ್ತೊಂದು 2.5 3 4 ಟ್ಯಾಕ್ಟರ್ ಗೊಬ್ಬರ ಹಾಕಿಸಿಂದ ಬೋದ್ ಏರ್ಸಿರಿ.
ಬೋಧೇರಿಸ್ಬಿಟ್ಟು ಕಂಟಿನ್ಯೂ ಗೋ ಕೃಪಾಮೃತ ಕೊಡ್ಕೋತ ಹೋಗಿನಿ.
ಆಮೇಲೆ ಮತ್ತೆ ಕಂಟಿನ್ಯೂ ಏನದ ಗೋಕೃಪಾಮೃತ ಬಿಟ್ಟಿರಿ. ಯಾವಾಗರೇ ಒಂದು ಸ್ವಲ್ಪ ಸುಮ್ಮ ತುಸ್ತುಸರೆ ಏನಾರೇ ಸ್ಪ್ರೇ ಯಾವಾಗಾರ ಸಣ್ಣದಿದ್ದಕ್ರೂ ಇಲ್ಲ ದೊಡ್ಡದಿದ್ದಕ್ರೂ ಇಲ್ಲ, ಏನು ಏನು ಇಲ್ಲ.
ಏನೂ ಇಲ್ರಿ, ಏನೋ ಒಂದು ಕಾಳು ಸಿಂಬಡಿಸಿಲ್ಲ, ಏನೂ ಇಲ್ರಿ.
ಹ್ಞೂ ಏನು ಇಲ್ಲ.
ಗೋಕೃಪಾಮೃತ ಪೂರ್ತಿ ಆರ್ಗ್ಯಾನಿಕ್ ರೀ, ಪರಿಶುದ್ಧವಾದಂಥದ್ದು.
ಹ್ಞೂ ಕರೆಕ್ಟ್.
ಆದ್ರೆ ನೀವು ರಾಸಾಯನಿಕ ಬೆಳಿತೀನಿ ಅಂದ್ರೂ ಅದರೊಳಗೂ ಸಾಕಷ್ಟು ನಾಲೆಜ್ ಐತಿ. ನನಗೆ ಇನ್ನು ಏನು ಅನ್ಸಾತಂದ್ರೆ, ನಾನು ಎಷ್ಟು ಬೆಳೆದ್ರೂ ನನಗೆ ಇಲ್ರೂ ಕಡಿಮೆ ಆಯ್ತು, ರೇಟು ಅದ ಸಿಕ್ತು, ನನಗೆ ಯಾರ ಸಪೋರ್ಟ್ನೂ ಇಲ್ಲ. ಈ ಜಗತ್ತಿನೊಳಗೆ ಯಾರ್ಯಾರೇ ಒಬ್ಬ ಸಾವಯವ ಬೆಳೀರಿ ಅಂತ ಹೇಳಿ ಕೇಸಿಂದ ಎತ್ತಿ ಹೇಳ್ತಿರ್ತಾನ, ಅವನ ಮಾಯ್ಕ ಕಸ್ಕೊಂಡು ಕೇಸಿಂದ ಸಾವಯವ ಮಾಡಬೇಡ್ರಿ ಇವ್ರಂತ ಬೇಕಂತೇಳಿ ನನಗೊಂದು ಇದು ಅನ್ಸಾತ.
<laughs> ನಾನು ಅಂತಂದು ಆಗ್ತದ್ರಿ, ಆಗ್ತದೆ ಸಾಧನೆ ಐತೆ.
ಹಾಂ, ಯಾಕಂದ್ರೆ ಅದಕ್ಕೆ ಸಪೋರ್ಟ ಇಲ್ಲ ಸರ.
ಹೌದ್ರಿ, ಮಾಡ್ಬೇಕ್ರಿ, ಸಪೋರ್ಟ್ ಮಾಡ್ಬೇಕು
ಹಾಂ ಹಾಂ, ಅದರದೇ ಆದಂಥ ಜಿಲ್ಲಾಕ್ಕೆ ಅಥವಾ ತಾಲೂಕಿಗೆ ಒಂದು ಅಥವಾ ಎರಡು ಅಂಗಡಿ, ಯಾವ ರೈತರು ಏನು ಬೆಳೀತಾರೆ, ಕಾಯಿಪಲ್ಯ ಆಗಲಿ, ಹಣ್ಣು ಹಂಪಲ ಆಗಲಿ, ಹೂವಾಗಲಿ, ಕಾಳು ಕಡಿಗಳಾಗಲಿ ಖರೀದಿ ಮಾಡೋಂಥ ಕೇಂದ್ರಗಳಿದ್ದು ಅಂದ್ರೆ ಯಾರಾದರೂ ಬೆಳೀತಾರೆ. ಇವ್ರು ಏನು ಮಾಯಕದೊಳಗೆ ನಿಂತ ನಾವು ಹಂಗೆ, ನಾ ಹಿಂಗೆ, ನಾ ಅಂಥ ಸಾಹೇಬದೀನಿ, ಇಂಥ ಸಾಹೇಬದೀನಿ, ನಾ ಸಪೋರ್ಟ್ ಮಾಡ್ತೀನಿ, ಅದು ಬರೀ ಬಾಯಿ ಹೇಳ್ತೈತ್ರಿ, ಅವ್ರ ಕೈಲಿ ಏನೂ ನಿಗುದಿಲ್ಲ.
ಹೇಳ್ತಾರೆ. ಆ ಹೇಳೋದು ಬಿಟ್ಟರು ಬಳಕ ಅವ್ರಿಗೆ ನೆನಪೇ ಇರಲ್ಲ.
ಹಾಂ,
ನಾವು ಯಾರು ಒಂದು ತುಸು ಹಿಂಗೆ
ಇರುದಿಲ್ಲ ಇರುದಿಲ್ಲ ರೀ. ಆ ಸ್ಟೇಜ್ ಮೇಲೆ ಇರ್ತೈತಿ, ಅವ್ರ ಭಾಷಣ ಮಾಡ್ಬೇಕಾಗಿರ್ತೈತಿ, ಅಷ್ಟು ಭಾಷಣ ಮಾಡಿ ಬಿಗದು ಹೋಗ್ಬಿಡ್ತಾರೆ.
ಮಾಡ್ತಾರೆ.
ಮತ್ತೊಂದು ಯಾರ ಕೈಲೂ ಯಾವ ಗೌರ್ಮೆಂಟ್ಗೂ ಆಗೋದಿಲ್ಲ, ಯಾವ ಸರ್ಕಾರಕ್ಕೂ ಆಗೋದಿಲ್ಲ.
ಆಗೋದು ಆಗೋದಿಲ್ಲ.
ಇದನ್ನು ಯಾವ್ರೇ ಬೆಳಿತೀನಿ ಅಂತ ಹೇಳಿ ಅಂತಂದ್ರೆ ನನ್ನೇನು ಗುಂಡಿಟ್ಟು ಕೊಲ್ಲಂಗಿಲ್ಲ ರೀ. ನಾನು ಸೀದಾ ಕಡಾಖಂಡಿತವಾಗಿ ಹೇಳ್ತೀನಿ, ಯಾರೂ ಸಾವಯವ ಮಾಡಬೇಡ್ರಿ.
ಹೌದು,
ಅದ್ರೊಳಗೆ ನೀವು ಬರುವಂಥ ಈಲ್ಡ್ ಭಾಳ ಕಡಿಮೆ ಆಕತಿ, ನಿಮಗೆ ತೃಪ್ತಿ ಒಟ್ಟ ಸಿಗಂಗಿಲ್ಲ, ನಿಮಗೆ ನಿರೀಕ್ಷೆ ಏನಿರ್ತೈತಿ ಅಷ್ಟು ದುಡ್ಡು ಒಟ್ಟ ಆಗಂಗಿಲ್ಲ. ನೀವು ಮತ್ತೊಬ್ಬನ ಬದುಕಿಸ್ಲಾಕ ಹೋಗ್ಬೇಡ್ರಿ. ಜಗತ್ತ ಸರ್ಕಾರನ ಇಡೀ ಜಗತ್ತನ್ನ ಹಾಳು ಮಾಡ್ಲಾತತಿ. ನೀವೊಬ್ಬ ಸಾವಯವ ಬೆಳೆದ್ರ ಆದ್ರೆ ಅಷ್ಟು ನೋವು ಅನ್ಸಾತತಿ. ಆದ್ರೆ ಇದು ನೋವು ಅನಿಸಿ ಹೇಳತ್ತೀನಿ, ಆದ್ರೆ ನಾನು ಸಾವಯವನ ಮಾಡಿ ಅಂತ ಹೇಳ್ತೀನಿ ಅಷ್ಟೇ.
ಕರೆ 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 ಮಾತು ಮಾತು ಕರೆ.
ಹಾಂ,
ಒಳ್ಳೇದ್ರಿ ಈರಣ್ಣ ಹಳ್ಳಿಯವರೇ. ಯಾರಾದ್ರೂ ಮನಸ್ಸಿನ್ಯಾಗ ದೇವ್ರು ಹೋಗಲಿ, ನಮ್ಗೆ ನಿಮ್ಗೆ ಸಹಕಾರ ಮಾಡಲಿ. ಕಡಿಕೆ ನೀವು ಅವ ಏನ ಹೇಮರೆಡ್ಡಿ ಮಲ್ಲ ಮಂದಾಳತ್ತ ತಂದೆ ಕೊಟ್ಟರ ಮನೆ ತುಂಬಿ ನನ್ನ ಮನ ತುಂಬಿ, ಯಾರೇ ಮಂದಿ ಏನು ಕೊಟ್ಟಿತ್ತು ಮನವೇನು ಕೊಟ್ಟಿತ್ತು ಮನ ಏನು ದಣದಿತ್ತು ಅಂದಾಳ. ತಂದೆ ಮಲ್ಲಯ್ಯ ಕೊಟ್ಟರೆ ಮನ ತಣಿತದ ನನ್ನ ಮನೆ ತುಂಬ್ತದ ತಂದಾಳ.
ಹೌದು,
ಹಂಗೆ ಆ ದೇವ್ರು ನಮ್ಗೆ ಕೊಡಲಿ, ಪರಮಾತ್ಮ ನಮ್ಗೆ ಆಶೀರ್ವಾದ ಮಾಡಲಿ. ನಾವು ಹಿಂಗೆ ಮಾಡ್ಕೋತ ಹೋಗೋನು. ಎಲ್ಲಿ ಒಂದು ತೊಟ್ಲ ತೂಗಿ ತೂಗಿ ಯಾವಾಗ ಬಂದು ನಿಂದಿರ್ತದ ನಿಂದಿರ್ತದ, ನಾಲ್ಕು ಜನರಿಗೆ ಬೆಳಕಾಗ್ದು ಇರ್ತದೆ ರೀ.
ಇದ್ದೇ ಇರ್ತೈತ್ರಿ ಕಾಕಾರ, 100%.
ಅದು
ದುಡಿದವಾಗ ಈ ವರ್ಷ ಆಗಲಿಲ್ಲ ಅಂದ್ರೂ ಹಿಂದಿಲ್ಲ ನಾಳೆ ನಮ್ಮ ಇಟ್ಟು ರೊಕ್ಕ ಬ್ಯಾಂಕ್ನಾಗ ಎಫ್ ಡಿ ಹೆಂಗೆ ಉಳಿತೈತಿ, ನಾವು ದುಡಿದಿದ್ದು ಅವನ ಹಂತೇಲಿ ಎಫ್ ಡಿ ಯಾವತ್ತೂ ದೇವರಲ್ಲಿ ಎಫ್ ಡಿ ಇದ್ದೇ ಇರ್ತೈತಿ 100%.
ಇರ್ತದ್ರಿ ಇರ್ತದ್ರಿ ಅವಶ್ಯ.
ಅದು ಎಂದೂ ಕಡ್ಕೊಳಕ್ಕೆ ಸಾಧ್ಯ ಇಲ್ಲ. ಈ ವರ್ಷ ಆಗಲಿಲ್ಲ ಅಂದರೂ ಮುಂದಿನಕ್ಕೆ ನಮ್ಮ ಎಫ್ ಡಿ ಆದ್ರೆ ನಮಗೆ ಕೊಡೋದೇ.
ಹಿಂದಿನ ಪುಣ್ಯವನ್ನು ಹಿಂದೆ ಉಂಡು ಉಣಬೇಕು, ಹಿಂದಿನ ಪುಣ್ಯವನ್ನು ಮುಂದೆ ಉಂಡು ಉಣ್ಬೇಕಂದಾರ.
ಹೌದು ಹೌದು ರೀ, ಹೌದು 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 ರೀ.
ಕರೆ ಅದ್ರಿ ಮಾತ್ರಿ ಅದು. ಏನು ಬೆಳೆಸಿರಿ, ಭಾಳ ಭಾರಿ ಬೆಳೆಸಿರಿ, ಮಸ್ತ್ ಬೆಳೆಸಿರಿ, ಭಾಳ ಪ್ರಯತ್ನ ಮಾಡಿರಿ. ನಮ್ಮಂಥವ್ರಿಗೆ ನಿಮ್ಗೆ ಭಾಳ ಸಂತೋಷ ಆಯಿತು. ಭಾಳಷ್ಟು ಮಂದಿ ಬೆಳಕಾಗಿರಲಪ್ಪ, ಅದಕ್ಕೆ ಸಂತೋಷ ಅನಿಸ್ತು. ಧನ್ಯವಾದಗಳು ನಿಮ್ಗೆ. ಭಾರಿ ಭಾರಿ ಮಾಡಿರಿ, ಸಿನಿಮಾ ತೆಗಿಯೋಕ್ಕಿಂತ ಹೆಚ್ಚಾಗ್ಯದ. ಯಾಕಡೆ ಭಾರಿ ಬೆಸ್ಟ್ ಆಗ್ಯದ ರೀ, ಚಲೋ ಅಂದ್ರೆ ಏನು.
ಚಲೋ ಅನ್ನಿಸ್ತದ್ರಿ ಕಾಕಾರ, ಎಲ್ಲ ನಿಮ್ಮಂಥ ಹಿರಿಯರ ಆಶೀರ್ವಾದ ರೀ, ಮತ್ತೊಂದು ಏನಿಲ್ರಿ.
ನಿಮ್ಮ ದುಡಿಮೆಯ ಪ್ರತಿಫಲ ಇದು.
ಹಾಂ ರೀ,
ಅಪ್ಪವ್ರು ಬಂದು ಹೋಗ್ಬೇಕಾಗಿತ್ತು ಕರೇನೆ.
ನಿಮ್ಮಂಥವ್ರ ಬಂದ ಪ್ರೇರಣೆ ಇಲ್ಲ ಇರೋಣ ಶವಾಶ್ ನೀನು ಇಂಥ ವಯಸ್ಸಿನೊಳಗೆ ಇಷ್ಟೆಲ್ಲ ಸಾಧನೆ ಮಾಡಿ ಇಷ್ಟು ಮಣ್ಣು ಕಾಕಾರ 1 ಕೋಟಿ 60 ಲಕ್ಷ ರೂಪಾಯಿ ಮಣ್ಣು ಹಾಕ್ಸಿನಿ ನೋಡ್ರಿ ಟೋಟಲ್.
ವಾ, ಎಲ್ಲಿ ತಂದ್ರಿ ಇದು ಮಣ್ರಿ?
ಇದು ಕೃಷ್ಣಾ ನದಿಯಿಂದ 19 ಕಿಲೋಮೀಟ್ರ್ ಮಣ್ಣು, ಇದು 19 ಕಿಲೋಮೀಟ್ರದಿಂದ ತಂದು ಇದಕ್ಕೆ 22 ಲಕ್ಷ ರೂಪಾಯಿ ಮಣ್ಣು ಹೊಡೆದೀನಿ ರೀ. ಹೋದ ಸಲ ಮಣ್ಣು ಹೊಡೆದ್ಗಳನ್ನ ಭಾಳ ಹೆಚ್ಚಿನ ರೀ, ಇದ್ರೊಳಗೆ ಒಟ್ಟು ಪಾಡಾಯ್ತು.
ಆ ಟೋಟಲ್ ಅಲ್ಲಿ ಎಲ್ಲ ನಮ್ಮ ಎಲ್ಲ ಕೆಟ್ಟ ಮಡ್ಡಿ ಜಮೀನು ರೀ.
ಹ್ಞೂ ರೀ.
ಒಂದು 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 14 ಎಕರೆ ಮಾತ್ರ ಏನು ಮನುಷ್ಯನ ಹೋಗಿದ್ರೆ ಮನುಷ್ಯನ ಚಿಗಿಬೇಕು ಅಂಥ ಭೂಮಿ ಐತ್ರಿ.
ಬಂತು.
ಹಾಂ, ಅದು ಕೊಟ್ಟಿದ್ರಿ ಮೊದಲಿಗೆನ.
ಓ,
ಅದು ಕೊಟ್ಟ ಮೇಲನ ಹಂಗೆ ಅದ್ರದ್ದು ಇನ್ನೊಂದಕ್ಕೆ ಹಾಕೋತಾ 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 ಮುಂದೆ ಬಂದಿರೋದ್ರಿ.
ಬಂದಿರಿ. ಖರೆ ಖರೆ.
ಹಾಂ, ಎಲ್ಲ ನಿಮ್ಮಂಥ ಹಿರಿಯ ನಮ್ಮ ನಮ್ಮ ನೀವು ನಿಮ್ಮದೊಂದು ಈ ಕೀರ್ತಿ ಹೆಂಗೆ ಐತಿಲ್ಲ, ನಮ್ಮ ಅಪ್ಪಾರು ಅಷ್ಟು ಭಾರಿನೇ ಇದ್ದರು. ಅವ್ರ ಪ್ರೇರಣೆ ಒಳಗೆ ಮನೆದೇವ್ರ ಆಶೀರ್ವಾದ, ಹಿರಿಯರ ಆಶೀರ್ವಾದದಿಂತ್ರನ ನಾವು ಮುಂದೆ ಬಂದಿದ್ದು. ನನಗೇನು ಇನ್ಕಮ್ ಟ್ಯಾಕ್ಸ್ನವ್ರ ಟ್ಯಾಕ್ಸ್ ಕಳಿಸುವಷ್ಟು ಇನ್ಕಮ್ ಬಂದೈತೆ. ಒಂದೇ ಮಾತನ್ನ ಹೇಳ್ಬೇಕು ಅಂದ್ರೆ.
ನೋಡಪ್ಪ, ರೈತನ ಮನೆಗೆ ಜಗತ್ತಿನೊಳಗೆ ಯಾರು ಯಾರ ಮನೆಗೂ ಬಂದಿಲ್ಲ ರೈತರು, ಯಾರು ರೈತರು.
ಹಾಂ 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 ಒಂದು ಸಲ ಎರಡು ಸಲ ಅಲ್ರಿ, ಹತ್ತಾರು ಸಲ ನೋಟಿಸ್ ಕಳ್ಸ್ಯಾರ. ನನ್ನ ಮನ್ಯಾಗ ಯಾವ ನೌಕರಿ, ಒಂದು ಬಿಸ್ನೆಸ್ ಇಲ್ಲ, ಒಂದು ಕಸ ಹುಡುಗ ನೌಕರಿ ಇಲ್ಲ, ಏನೂ ಇಲ್ಲ. ಇದ್ರದಿಂತ್ರ ಇನ್ಕಮ್ ಎಷ್ಟು ಬಂದೈತೆ ಅಂದ್ರೆ ಒಬ್ಬ ಅಷ್ಟೇ ಇಷ್ಟೇ ಆತಲ್ಲ, ನೀವು ಗೆಸ್ ಮಾಡ್ಕೊರಿ. ಒಬ್ಬ ಇನ್ಕಮ್ ಟ್ಯಾಕ್ಸ್ ಆಫೀಸ್ನವು ಹತ್ತಾರು ಸಲ ನೋಟಿಸ್ ಕಳಿಸುವಷ್ಟು ಇನ್ಕಮ್ ಬಂದೈತೆ ನನಗೆ ಬಾಳೆದಿಂತ್ರ.
ವಾ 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 ವಾ,
ನನಗೆ ಇನ್ನ.
ಭಾಳ ದೊಡ್ಡ ಕೆಲಸ ಬಿಡ್ರಿ, ಭಾರಿ ಹೆಮ್ಮೆ ಮಾತು, ಭಾಳ ಭಾರಿ ಮಾತು, ಭಾಳ ಭಾರಿ, ಭಾಳ ಫಸ್ಟ್ ಕ್ಲಾಸ್ ಆಗಿದೆ. ಈರಣ್ಣವ್ರಿಗೆ ಮತ್ತೊಮ್ಮೆ ನಮಸ್ಕಾರಗಳು.
ನಮಸ್ಕಾರ ಕಾಕರ.
ಇದು ಎಲ್ಲ ನಮ್ಗೆ ಬೇಸಾಯ ಮಾಡೋದ್ರ ಬಗ್ಗೆ ಹೇಳಿದ್ರಿ, ಅಗಿ ತರಿಸೋದ್ರ ಬಗ್ಗೆ ಹೇಳಿದ್ರಿ, ಆಮೇಲೆ ಭೂಮಿ ಸಿದ್ಧತೆ ಬಗ್ಗೆ ಹೇಳಿದ್ರಿ, ಎಲ್ಲ ಆಯಿತು. ಹಿಂಗೆ ಬೆಳೆದಿರಿ, ಇದು ಬಂಗಾರ ಅಂತ ಮಾಲ್ ಬೆಳೆದಿರಿ, ಇದನ್ನ ಮಾರಾಟದ ವ್ಯವಸ್ಥೆ ಏನೇನು ಐಡಿಯಾ ಮಾಡಿರಿ, ಹ್ಯಾಂಗೆ ಮಾಡೋರು, ಹ್ಯಾಂಗೆ ಮಾರ್ತೀರಿ, ಲೋಕಲ್ ಮಾರ್ತಿರೋ ಏನು ಎಕ್ಸ್ಪೋರ್ಟ್ ಮಾಡ್ತಿರೋ, ಅದಂಥವೆಲ್ಲ ಸಿಬ್ಬಂದಿಗೆಲ್ಲ ಹಿಡ್ದಿರೋ, ಏನೇನು ಮಾಡಿರಿ ಈಗ?
ಕಾಕಾರ, ನಾನು ಬಾಳೆ ಬೆಳೆಗಾರ, ಕರ್ನಾಟಕದೊಳಗೆ ಸುಪ್ರಸಿದ್ಧ ಬಾಳೆ ಬೆಳೆಗಾರ ಅನಿಸ್ಕೊಂಡವಂದ್ರೆ ಇದ್ದವ್ರೊಳಗೆ ನಾನು ಒಬ್ಬ ಲಾಸ್ಟ್ರೇ ಇರ್ಬೋದು ಅಂತ ನನಗೆ ಗೆಸ್ ಐತಿ.
ಮೊದಲು ಇದ್ದೀರಿ ಆದ್ರೆ ಅನ್ನಂಗಿಲ್ಲ.
ಹಾಂ, ಇಲ್ಲ ಇಲ್ಲ, ಹಂಗತ್ತ ಬೆಳೆದಿರ್ಬೋದು ರೀ, ಆದ್ರೆ ಹೆಚ್ಚಿಗೆ 20-30 ಎಕರೆ ಗಟ್ಟಲೆ ಇರೋದು ಆ ಇದ್ದವ್ರೊಳಗೆ ನಾ ಲಾಸ್ಟ್ರೇ ಅದೀನಿ, ಒಂದು 10 ನಂಬರೇ ಆಗಿರ್ಬೋದತ್ತ ನಾನು ಅನ್ಸಿಕೆ ರೀ.
ಹ್ಞೂ, ಒಟ್ಟು ಆ ಪಟ್ಟಿ ಒಳಗದೀನಿ. ಹ್ಞೂ ರೀ, ಅದೀನಿ ಇರ್ಬೋದು. ಹ್ಞೂ ರೀ.
ಆದ್ರೆ ಇದನ್ನು ಫಸ್ಟ್ ಕ್ರಾಪ್ ಏನು ಬರ್ತೈತಲ್ಲ, ನಾ ಲೋಕಲ್ ಕೊಡೋದು ಭಾಳ ಕಡಿಮೆ ರೀ. ನನಗೆ ಎಕ್ಸ್ಪೋರ್ಟ್ ಕಂಪ್ನಿಯವರು ಇವ್ರಿಗೆ ನನಗೊಂದು 2 ಭಾಷೆನೂ ಬರ್ತಾವೆ, ಮರಾಠಿ, ಹಿಂದಿ, ಗುಜರಾತಿ, 3 ಭಾಷೆ ಬರ್ತಾವೆ ರೀ.
ವಾ ವಾ ವಾ, ಹ್ಞೂ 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 ರೀ,
ಗುಜರಾತಿ ಅಲ್ಪ ಸ್ವಲ್ಪ ಬರ್ತೈತೆ ರೀ, ಮರಾಠಿ ಹಿಂದಿ ಪೂರ ಪರ್ಫೆಕ್ಟ್ ಮಾತಾಡ್ತಾನೆ ರೀ.
ಹ್ಞೂ ರೀ.
ಅದ್ರದಿಂತ್ರ ಮತ್ತು ಇದು ನಾನು ಎಕ್ಸ್ಪೋರ್ಟ್
ಇಲ್ಲ ದಮ್ರಿ, ಈ ಮಾತಾಡೋದು ಭಾಷೆಯನ್ನು ಇಲ್ಲಿ ಇದ್ಕೊಂಡು ಹ್ಯಾಂಗೆ ಕಲ್ತೀರಿ ನೀವು? ಅದು ರೈತರಿಗೆ ಭಾಳ ಮಹತ್ವ ಅದು. ಯಾಕಂದ್ರೆ ನಾ ಮಾಡಿನ ಪ್ರಯತ್ನ ನನಗೆ ಆಗಿಲ್ಲ ಇವತ್ತ.
ಕರೆಕ್ಟ್ ಕರೆಕ್ಟ್ ನಾನು ಒಳಕೆ ಮೇಲೂ ಆತ್ರಿ ಒಂದು. ಎರಡನೇದು ನಾನು SLC ಮುಗಿಸಿದ್ಗಳೇ ಒಂದು ಸ್ವಲ್ಪ ಉಡಾಳು ಇದ್ದೇನೆ ರೀ.
ಹೌದು,
ನಮ್ಮ ಅಪ್ಪಾರಿಗೆ ಒಂದು ನಾನು ಜೀಪ್ ತೊಗೋತೀನಿ, ನಾನು ಅದನ್ನ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಗ್ಸಿಂದ ಗಂಟು ಬಿದ್ದಗಳನ್ನ ಕೊಡಿಸ್ಲಿಲ್ಲ ರೀ. ಅವಾಗ ಅಷ್ಟಕ್ಕಷ್ಟ ಭಾಳ ಬಡತನ ರೀ, ಕೊಡಿಸ್ಲಿಲ್ಲ.
ಹೋ ಹೋ, ಹೌದು.
ಕೊಡ್ಸಲ್ನಾಗ ಜಗಳಾಡಿ ಕೇಸಿಂದ ಗುಜರಾತ್ ಒಳಗೆ
ವಾ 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 ವಾ.
ಜಗಳಾಡಿ ಒಂದು ವರ್ಷ ಹೋಗಿದ್ದೆ ರೀ. ಅಲ್ಲಿ ಪರ್ಫೆಕ್ಟ್ ಹಿಂದಿ ಕಲ್ತ ಕೇಸಿಂದ ನನಗೊಂದು ಭಾಳ ಆಸರ ಆತ.
ಹಾಂ,
ನಾ ಅಪ್ಪಾರ ಜೋಡಿ ಜಗಳಾಡಿ ನಾ ಭಾಷೆನೇ ಕಲ್ತ್ಕೊಂಡು ಬನ್ನಿ, ಆ ಒಂದು ಕೊಡುಗೆರೆ ತೊಗೊಂಬನ್ನಿ ಅಂತ ಹೇಗ್ಸಿಂದ ನನಗೊಂದು ಅದು ಒಂದು ಈ ಸದ್ಯ ಇವತ್ತಿನ ಕಾಲಕ್ಕೆ ಎಕ್ಸ್ಪೋರ್ಟ್ ಮಾಡೋಕೆ ಅದು ಒಂದು ಹಾಂ ಭಾಳ ಬೆಸ್ಟ್ ಆತ್ರಿ.
ಅಪ್ಪವ್ರು ಹಂಗೆ ಮಾಡಿದ್ದು ಭಾಳ ಚೆನ್ನಾಗ್ಯದ. ಹಾಂ, ಮುಂದ್ರಿ.
ಅಲ್ಲಿದ ಇದು ನನಗೆ ಎಕ್ಸ್ಪೋರ್ಟ್ದವರು ಭಾಳ ಮಂದಿ ಗೊತ್ತದ ರೀ. ನಾನು ಬೆಳೆಯೋದ್ರಿಂತ್ರನ ನನಗೆ ಹಂಗೆ ಪರಿಚಯ ಹಾಕೋತನ. ಈ ಸದ್ಯ ಒಂದು 10-12 ಕಂಪ್ನಿ ಇಂಡಿಯಾದೊಳಗೆ ದೊಡ್ಡ ಎಕ್ಸ್ಪೋರ್ಟ್ ಕಂಪನಿ ಅಂದ್ರೆ ದೇಸಾಯಿ, ಚಾಂದ್ ಫ್ರೂಟ, ಫ್ರೆಶ್ ಮಾರ್ಟ, ದರ್ತಿಯವರು ಮತ್ತು INIದವರು, ಇವರೆಲ್ಲರೂ ಗೊತ್ತದ ರೀ.
ಹ್ಞೂ ರೀ. ಹ್ಞೂ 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 ಹ್ಞೂ.
ಅವರು ನನ್ನ ಥ್ರೂನೇ ಬರ್ತಾರೆ.
ಓ ಹೋ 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 ಹೋ.
ಯಾಕಂದ್ರೆ ಇವು ಎಕ್ಸ್ಪೋರ್ಟದ್ದು ಒಂದು ಪೇಮೆಂಟ್ ಒಂದು 8-10 ದಿನ ಲೇಟ್ ಆಗ್ತಾವ್ರಿ. ರೈತರು ಯಾರೂ ನಂಬಂಗಿಲ್ಲ, ಇವ್ರು ಎಲ್ಲಿಯವರು, ಏನು ಭಾಷೆ ಮಾತಾಡ್ತಾರೋ, ದುಡ್ಡು ಕೊಡ್ತಾರೋ ಏನಿಲ್ಲ ಅಂತೇಳಿ.
ಹೌದು ಹೌದು. ಹ್ಞೂ ಹ್ಞೂ. ಹೌದು
ಅವಾಗ ಹೋಗೋದನ್ನು ನನ್ನ ಥ್ರೂನ ಹಾಕೋವು. ನನ್ನ ಥ್ರೂ ಅಂದ್ರೆ ನಾ ಏಜೆಂಟ್ ಅಲ್ಲ, ಸತ್ಯವಾಗಲೂ ಹೇಳ್ತೀನಿ.
ಹೌದು.
1 ರೂಪಾಯಿ ತಿಂದರೆ ಆ ದೇವ್ರ ಅವ್ರದೇ ಇದು ಮಾಡ್ಯಾನ ಅಂತ ಹೇಳಿ ತಿಳ್ಕೊಳ್ಳಿ.
ಯಾರಿಂದನೂ ತೊಗೊಳೋನು ಬೇಡ ನಾವು. Correct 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 correct.
ಹಾಂ, 1 ರೂಪಾಯಿನೂ ಇದು ನಾನು ಇದ್ರದಿಂತ ಉದ್ಧಾರ ಆಗೀನಿ. ನಾನು ಬಾಳೆನ ಬಂಗಾರ ಮಾಡಿದ್ದು.
ಹೌದು ಹೌದು ಹೌದು.
1 ರೂಪಾಯಿನೂ ಎದ್ರೊಳಗೂ ನಾನು ಗಳಿಸ್ಬೇಕಂದ್ರೆ ಪರ್ ಡೇ 1 ಲಕ್ಷ ರೂಪಾಯಿ ಆರಾಮ್ಸೆ ಗಳಿಸ್ಬೋದು ಸೀಸನ್ದೊಳಗೆ.
ಹೋಯ್ ಬೇಕಾದಂಗೆ.
ಆದರೆ ಅದನ್ನು ನಾನು ಎದಕ್ಕೂ ಇಲ್ಲ, ದೇವ್ರು ನನಗೆ ಇದ್ರ ಸಾಕಷ್ಟು ಕೊಟ್ಟಾನ ತೃಪ್ತಿ.
ಹ್ಞೂ.
ಆದ್ರೆ ಅದನ್ನು ತೊಗೊಂಡ್ರೆ ನಾನು ಇಷ್ಟು ಸಂತೋಷವಾಗಿ ಇರೋಕ್ಕೆ ಸಾಧ್ಯನೇ ಇಲ್ಲ.
ಏ ಅದನ್ನು ಮಾಡಬಾರ್ದು ನಾವು.
ಮತ್ತು ನನಗೆ ಇಷ್ಟು ರೈತರು ನಾನು ನಂಬಂಗಿಲ್ಲ.
ಇಲ್ಲ.
ಎಕ್ಸ್ಪೋರ್ಟ್ ಮತ್ತು ಫಸ್ಟ್ ಕ್ವಾಲಿಟಿ ಬತ್ತಂದ್ರೆ ನಾನು 90% ಒಟ್ಟು ಎಕ್ಸ್ಪೋರ್ಟ್ ಮಾಡ್ತೀನಿ. ನಾನು ಮಾಡೋದಲ್ಲ, ನನ್ನಂಗೆ ಯಾರು ಕ್ವಾಲಿಟಿ ಇರ್ತೈತೆ ಅವ್ರದ್ದು ಒಟ್ಟುದು ಎಕ್ಸ್ಪೋರ್ಟ್ ಮಾಡಿಸುವಂಥ ವ್ಯವಸ್ಥೆ ನನ್ನಲ್ಲಿ ಐತಿ. ಅದು ಭಾಳ ಮಂದಿ ಗೊತ್ತದಾರ ಎಕ್ಸ್ಪೋರ್ಟ್ದವರು.
ಕರೆಕ್ಟ್ ಕರೆಕ್ಟ್.
ನನಗೆ ದಿನಂಪ್ರತಿ ಟಚ್ದೊಳಗಿರ್ತಾರೆ.
ಹೌದು.
ನಾನು ಹೆಚ್ಚು ಕಡಿಮೆ ನಾನು ಮೊದಲು ಒಂದು ಸ್ವಲ್ಪ ಸ್ವಂತ ಮಾಡ್ಲಕ್ಕೆ ಹೋಗಿ ಒಂದು 30 ಲಕ್ಷ ರೂಪಾಯಿನೂ ನಾನು ಇದ್ರಾಗ ಹೋಗಿಬಿಟ್ಟವ್ರಿ.
ಹೋಗ್ಯಾವ್ರಿ.
ಹಾಂ, 30-32 ಲಕ್ಷ ರೂಪಾಯಿನೂ ಮುನಿಗ್ಯಾವ್ರಿ ಇದ್ರಾಗ.
ಹ್ಞೂ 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 ರೀ.
ಅವೇನು ಬಂದ ಬರ್ತಾವೋ ಇಲ್ಲೋ ಗೊತ್ತಿಲ್ಲ ರೀ.
ಇಲ್ಲ, ಮಾಡೋ ಟೈಮ್ದಾಗ ಒಂಜರ ಹೆಚ್ಚು ಕಮ್ಮಿ ಆತು.
ಹಾಂ, ಮತ್ತು ಉಳಿದಿದ್ದು ಇವು ಲೋಕಲ್ ಮಾರ್ಕೆಟ್ ಏನೈತಿಲ್ಲ, ಅವ್ರು ಇದ್ದೇ ಇರ್ತಾರೆ. ಅವರು ಇದು ದಿಲ್ಲಿ, ಹರಿಯಾಣ, ಚಂಡೀಗಢ, ಮೊಹಾಲಿ ಅವರು 20 ಟನ್ಗಟ್ಟಲೆ ಅವರು ಎತ್ತಾರೆ ರೀ. ಅವರು ನನ್ನ ಟಚ್ದೊಳಗೆ ಭಾಳ ಅದಾರ ರೀ.
ಅದಾರ.
ಮಾರ್ಕೆಟ್ ಮಾಡೋದು ನನಗೆ ಏನು ಭಾಳ ಅಂದ್ರೆ ಭಾಳ ಸಸಾರದಾಗದು.
ಸರಳ ಸರಳ.
ಕಿಶೆದಾನ ರೊಕ್ಕ ತೆಗೆದ ಕೇಸಿಂದ ಒಂದು ಯಾವುದೇ ಒಂದು ವಸ್ತು ಹೆಂಗೆ ಖರೀದಿ ಮಾಡ್ತೇವೆ ಹಂಗೆ ಅಷ್ಟು.
ಹಾಂ. ಹ್ಞೂ, ಖರೀದಿ ಮಾಡ್ತೇವೆ, ಅದು ಸರಳ ಅದು.
ಹಾಂ, ಆದರೆ ನೀವು ಹೇಳೋದು ಬೆಳೆಯೋದಕ್ಕಿಂತಲೂ ಎಷ್ಟು ಬೆಳೆಯೋದು ಎಷ್ಟು ಪ್ರಾಮುಖ್ಯತೆ ಐತಿ, ಕಳ್ಸೋದನ್ನು ಯಾವುದೇ ಮಾಲ ಹಾಂ ಪ್ರಾಮುಖ್ಯತೆ ಐತ್ರಿ.
ಅಷ್ಟೇ ಪ್ರಾಮುಖ್ಯ ಅದ ರೀ. ಹಾಂ.
ಆದ್ರೆ ನನಗೆ ಒಂದು ಸಟ್ ಏನೈತಿಲ್ಲ, ಎಕ್ಸ್ಪೋರ್ಟ್ ಆಗಲಿ, ಹೊರಗಿನವರಾಗಲಿ,
ಹೌದು ಹೌದು
ದಿಲ್ಲಿ ಕಟಿಂಗ್ ಆಗಲಿ, 20-22 ಟನ್ನಿನ ಗಾಡಿಯವರಾಗಲಿ, ಅಥವಾ ಇಲ್ಲಿ ಲೋಕಲ್ದವರ ಕಟಿಂಗ್ ಏನದಾರಲ್ಲ, ಬೆಂಗಳೂರ, ರಾಣೆಬೆನ್ನೂರ, ಗಜೇಂದ್ರಗಡ, ಇಳಕಲ್ಲ, ಕುಷ್ಟಗಿ, ಗಂಗಾವತಿ, ಬೆಲ್ಗಾಮ್, ಇವರೆಲ್ಲರೂ ರೈತ ವ್ಯಾಪಾರಸ್ಥರು ಗೊತ್ತರಿ ನನಗೆ.
ಹೌದು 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 ಹೌದು. ಹೋ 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 ಹೋ.
ಮತ್ತು ಯಾರು ಕಳಿಸಿದ್ರೂ ಹಳ್ಳಿಯವರ ಹಿಂಗೆ ಐತೇನ್ರಿ ಇಂಥ ಪಡ ಅಂತೇಳಿ ನನಗನ ಕೇಳ್ತಾರೆ.
ಕರೆಕ್ಟ್
ಹಾಂ, ನಂದು ಇರಲಿಲ್ಲ ಅಂದ್ರೂ ನಾ ಯಾರ್ದಾರೆ ಸೆಟ್ ಮಾಡಿ ಕೊಟ್ಟಿರ್ತೀನಿ.
ಕರೆಕ್ಟ್.
ಹಾಂ,
ರೈತರಿಗೆ ಹೇಳ್ಬೇಕಪ್ಪ ಅಂತಂದ್ರೆ, ನಾ ದ್ರಾಕ್ಷಿ ಒಯ್ದು ಮೋಸ ಮಾಡದು ರೊಕ್ಕ ಬರ್ಲಾರ್ದವ್ರನ್ನ ನೋಡೀನಿ, ದಾಳಿಂಬ್ರ ಒಯ್ದು ಮೋಸ ಮಾಡ್ದವ್ರನ್ನ ನೋಡೀನಿ. ನನ್ನ ಇಡೀ ನನ್ನ ಕೃಷಿ ಜೀವನದೊಳಗೆ ಬಾಳೆಕಾಯಿ ಯಾರು ಹಚ್ತಾರ, ತಾವೇ ತೊಗೊಂಡು ಹೋಗೋರು ತೋಟಕ್ಕೆ ಬರ್ತಾರೆ, ಅವತ್ತೇ ರೊಕ್ಕ ಕೊಟ್ಟು ಹೋಗ್ತಾರ. ನಾಳೆ ಕೊಡಕತ್ರಿ ಅಂದ್ರು ಇವತ್ತೇ ತೋರಿರ್ತಾರ. ಅದ್ರದ್ದು ಏನದು ಏನೋ ಒಂದು ಸಿಸ್ಟಮ್ ಅದ.
ಹೌದೌದು. ಹಾಂ,
ರೈತರು ನೀವೆಲ್ಲರೂ ಗಮನಿಸಬೇಕು. ಏನಪ್ಪ ಅಂತಂದ್ರೆ, ಬಾಳೆ ಬೆಳೆದ್ರಪ್ಪ ಅಂತಂದ್ರೆ ನಿಮ್ಮ ಹೊಲ್ದಾಗ ಈಗ ಬಂದು ಇಲ್ಲೇ ಕಟಿಂಗ್ ಮಾಡ್ಕೊಂಡು ತೂಕ ನಿಮ್ಮ ಮುಂದೆ ಮಾಡ್ಕೊಂಡು ಇಲ್ಲೇ ರೊಕ್ಕ ಕೊಟ್ಟು ಹೋಗ್ತಾರ. ನಾಳೆ ಚೆಕ್ ಸಹಿತ ಕೊಡ್ತೀನಿ ಅನ್ನಂಗಿಲ್ಲ, ಯಾರೂ ರೊಕ್ಕ ಹಾಕ್ತೀನಿ ಅನ್ನಂಗಿಲ್ಲ.
ಇಲ್ಲ ಇಲ್ಲ. ಹಾಂ ಹಾಂ ಹಾಂ, ಇದು ಕ್ಯಾಶ್ ಪೇಮೆಂಟ್ ರೀ, ಯಾವುದು ಜಂಜಾಟ ಅದು ಏನೂ ಇಲ್ಲ.
ಇದ್ರದ್ದೊಂದು ಸಿಸ್ಟಮ್, ಬಾಳೆ ಸಿಸ್ಟಮ್ ಅದ. ಅದಕ್ಕೆ ಜಂಜಾಟಿಲ್ಲ. ಅದಕ್ಕೆ ಬಡವರಿಗೆ ಬಾಳೆ ಶ್ರೇಷ್ಠ ಅಂತ ಹೇಳಿ ನಾವು ಹೇಳಿದ್ದ ಮಾತ.
ಹಾಂ,
ರೈತ ಬಾಂಧವರು ಇದನ್ನು ಗಮನಿಸಬೇಕು. ಬಜಾರದ ಬಗ್ಗೆ ಏನಾದರೂ ನಿಮ್ಗೆ ಬೆಳೀರಿ, ಒಳ್ಳೆಯ ರೀತಿಯಿಂದ ಬೆಳೀರಿ, ಸರಿಗೆ ಬಂದು ಭೇಟಿಯಾರಿ, ಅದು ಮಾರ್ಗದರ್ಶನ ಪಡೀರಿ, ಬೆಳೆದ ಬಳಕನೂ ಮಾರ್ಗದರ್ಶನ ತೋರಿ. ನೀವೆಲ್ಲರೂ ಈ ಬಾಳೆಯನ್ನು ಬೆಳೆದು ಬಾಳನ್ನು ಬಂಗಾರ ಮಾಡ್ಕೋರಿ ಅಂತ ಹೇಳಿ ನಾವು ಸರು ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ಕೋತೇವೆ.
ನಮಸ್ಕಾರ.
ನಮಸ್ಕಾರ.
ಅದನ್ನು ಈ ಡಬ್ಬಿ ತೆಗಿತಿದ್ದಿಲ್ಲ 1 HP ಮೋಟ್ರದು.
ಮಲಕ್ರೆ, ನೀವು ಇಷ್ಟೆಲ್ಲ ಬಾಳೆ ಗಿಡ ಅದ್ಭುತವಾಗಿ ಬೆಳೆಸ್ಲಿಕ್ಕೆ ಈ ಗೋಕೃಪಾಮೃತನೇ ಕಾರಣ ಅಂತಂದ್ರಿ.
ಹಾಂ ರೀ
ಈ ಗೋಕೃಪಾಮೃತವನ್ನು ನಮ್ಮ ಕಣೇರಿ ಅಪ್ಪವರು ಎಲ್ಲ ರೈತರಿಗೆ ಹಂಚಿದ್ರು ಮತ್ತು ತಂದು ಕೊಟ್ಟರು. ಇದ್ರ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ಕೊಟ್ಟರು. ಆ ಗೋಪಾಲಬಾಯಿ ಸುತಾರಿ ಅವರಿಗೂ ಮುತ್ತೆಯವರಿಗೂ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಈಗ ನೀವು ಈ ರೀತಿ ಹ್ಯಾಂಗೆ ತಯಾರು ಮಾಡ್ತೀರಿ, ಅದನ್ನ ಯಾವ ರೀತಿ ಉಪಯೋಗ ಮಾಡ್ತೀರಿ, ಒಂದ್ ಜರ ವಿವರಣೆ ಕೊಡ್ರಿ.
ಕಾಕಾರ, ನಾನು ಒಂದು ಸಲ ಕನ್ನೇರಿ ಮಠಕ್ಕೆ ಹೋದ್ನಿ.
ಹ್ಞೂ ರೀ,
ಬರೀ ಯೂಟ್ಯೂಬ್ದಾಗ ನೋಡೀನಿ, ಸಾವಯವ ಹಂಗೆ ಬೆಳಿಬೇಕು, ಹಿಂಗೆ ಬೆಳೆದೈತಿ ಅಂತ ಹೇಳಿ.
ಹೌದು ಹೌದು
ನನಗೆ ಒಟ್ಟ ಗ್ಯಾರಂಟಿ ಇದ್ದಿದ್ದಿಲ್ಲ ರೀ.
ಹೌದು ರೀ,
ಸಾಕಷ್ಟು ಬಾಳೆನೂ ಬೆಳೆದೀನಿ, ಕಬ್ಬು ಬೆಳೆದೀನಿ, ಉಳ್ಳಿಗಡ್ಡೆ ಬೆಳೆದೀನಿ, ಗೊಂಜಾಳ ಬೆಳೆದೀನಿ. ಆದ್ರೆ ನನಗೆ ಏಕ್ದಮ್ ಒಟ್ಟು ಕೈ ಹಿಡಿದಿದ್ದೆ ಅಂದ್ರೆ ಭಾಳ ರೀ ಅವತ್ತು. ಆದ್ರೆ ಸಾವಯವ ಮಾಡ್ಬೇಕಂತ ಹೇಳಿ ಒಂದು ವರ್ಷ ಬರುದ್ರಿ, ಮತ್ತೆ ಬಿಟ್ಟು ಬಿಡೋ.
ಬಿಟ್ಟು ಬಿಡವ.
ಮತ್ತೆ ಒಂದು ಸಲ ಈ ಸಲ ಸಾವಯವ ಮಾಡಬೇಕು ನಿರ್ಧಾರ ಮಾಡ್ಕೊಂಡ್ರಿ. ಏನು ಫೇಲ್ ಆದರೂ ಆಗೋಲ್ಲಕತ್ತ ಹೇಗಿಸಿಂದ ಒಂದು ಕನ್ನೇರಿ ಅಪ್ಪಾರ ಇದೊಂದು ಮಂತ್ರನ, ಇದೊಂದು ತೀರ್ಥನ ಅಂತ ಹೇಳಿ ಚಾಲೂ ಮಾಡೀನಿ ರೀ.
ತೀರ್ತಾನೆ ತೀರ್ತಾನೆ.
ಇದು ಪೂರಾ ಸಕ್ಸಸ್ ಆಗಿಬಿಡ್ತು. ಒಮ್ಮಿಂದ ಒಮ್ಮೆಲೇನ ಇದಕ್ಕೆ 200 ಲೀಟ್ರ್ ತೊಗೋರಿ, ನಿಮಗೆ ಸಕ್ಸಸ್ ಹಾಕಿರ ಏನಿಲ್ಲ ಅಂತಂದ್ರೆ, ಬೇಡ ಬೇಡ ಇನ್ವೆಸ್ಟ್ಮೆಂಟ್ ಆದರೂ ಆಗೋಲ್ಲಕತ್ತ ಹೇಗಿಸಿಂದ 1000 ಲೀಟ್ರದ 2 ಸಿಂಟೆಕ್ಸ್ ಖರೀದಿ ಮಾಡೀನಿ ರೀ. ಖರೀದಿ ಮಾಡಿದ ಕೂಡಲೇನ ಒಂದು ಸಲ ಕನ್ನೇರಿ ಅಪ್ಪಾರ ತಲೆ ಹೋಗಿ ಕೇಸಿಂದ ಕನ್ನೇರಿಗೆ ಹೋಗಿ 10 ಲೀಟ್ರ್ ಕಲ್ಚರ್ ತಂದ್ರಿ.
ಹ್ಞೂ
ಕಲ್ಚರ್ ತಂದ್ಗಳನ್ನ ಇದಕ್ಕೆ 5 ಲೀಟ್ರ್ ಕಲ್ಚರ, ಇದಕ್ಕೆ 5 ಲೀಟ್ರ್ ಕಲ್ಚರ್ ಹಾಕಿ ಶುರು ಮಾಡೀನಿ ರೀ.
ಹ್ಞೂ
ನೀರು ತುಂಬಿನಿದ್ರೆ ಪೂರಾ 5 ಲೀಟ್ರ್ ಕಲ್ಚರ್ ಹಾಕೀನಿ ರೀ. ಪೂರ್ತಿ ನೀರು ತುಂಬಿನಿ. ನೀರು ತುಂಬಿದ ಮೇಲೆ ಒಂದು ಸಿಂಟೆಕ್ಸಕ್ಕೆ 10 ಲೀಟ್ರ್ ಮಜ್ಜಿಗೆ, 10 ಕಿಲೋ ಸಾವಯವ ಬೆಲ್ಲ.
10 ಲೀಟ್ರ್ ಮಜ್ಜಿಗೆ, ಬೆಲ್ಲ.
10 ಲೀಟ್ರ್ ಮಜ್ಜಿಗೆ ಅಂದ್ರೆ ಇವು ಗಿರ್ ಆಕಳದನ ಇರಬೇಕು, ಇಲ್ಲ ಜವಾರಿ ಆಕಳದು ಇರಬೇಕು.
ಹಾಂ ಹ್ಞೂ
ಎಮ್ಮೆವು ಇವು HFದು ಅವು ಇವು ಮಜ್ಜಿಗೆ ಎದ್ರೂ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಪ್ಯೂವರ್ ಜವಾರಿ ಆಕಳದ ಮಜ್ಜಿಗೆನೇ ಇರಬೇಕು, ಇಲ್ಲ ತಾಜಾ ಇರಬೇಕು, ಹುಳಿ ಆಗ್ಲಾರ್ದ ಇರಬೇಕು.
ತಾಜಾ ಇರಬೇಕು, ತಾಜಾ ಇರ್ಬೇಕು, ಹುಳಿ ಆಲಾರ್ದು ಇರಬೇಕು ಇರಬೇಕು. ಅವತ್ತಿನ ಮಜ್ಜಿಗೆ ಹಾಕಿದ್ರೆ ಭಾಳ ಚಲೋ.
ಹಾಂ, ಅವತ್ತಿನ ಮಜ್ಜಿಗೆ ಹಾಕಿದ್ರೆ ಅಲ್ಲಿದ ಹಾಕಿದ ಮೇಲೆ ಇವತ್ತು ಹಾಕಿ ಅಲ್ಲಿದ 10 ಲೀಟ್ರ್ ಮಜ್ಜಿಗೆ, 10 ಕಿಲೋ ಬೆಲ್ಲ, ಕಲ್ಚರ್ 5 ಲೀಟ್ರ್ ಹಾಕಿಸಿಂದ ಫುಲ್ ತುಂಬಿಸಿ ಪ್ರತಿದಿನ ಮುಂಜಾನೆ ಎದ್ದು 7-8 ಗಂಟೆಗೆ ಒಂದು 20 ಸುತ್ತು ಎಡದಿಂದ ಬಲಕ್ಕೆ ಸುತ್ತು ಹಾಕ್ಬೇಕು.
ಹ್ಞೂ
ಸಾಯಂಕಾಲ ಒಂದು 20 ಸುತ್ತ, ಮುಂಜಾನೆ ಒಂದು 20 ಸುತ್ತ.
ದೀಪ ಸುತ್ತ. ಹ್ಞೂ
ಅದು ಒಳಗೊಮ್ಮೆ ಒಂದು ದಿನ ತಪ್ಪ್ರಿ ನನಗೆ. ತಪ್ಪಿದ ಕಾರಣ ಇದನ್ನು ಮತ್ತೆ ನನಗಿಂತಲೂ ಹೆಚ್ಚು ಮಾಡಿದವ್ರು ಕೇಳಿ ಇದು ತಪ್ಪಲಾತತಿ, ಇದಕ್ಕೊಂದು ಏನಾರೇ ಮತ್ತೆ ಏನರೇ ವ್ಯವಸ್ಥೆ ಐತೇನೆ ಅಂತ ಕೇಳಿದ ಕಾರಣ ಇದಕ್ಕೊಂದು ಮಷಿನ್ ಬರ್ತೈತೆ ರೀ.
ಹಾಂ ಹೌದು. ಹೋ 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 ಹೋ.
ಆ ಮಷಿನ್ನ ಒಳಗೆ ಅಳವಡಿಸ್ಬಿಟ್ಟೀನಿ ರೀ. ಅದು ಕರೆಂಟ್ ಬಂದ ಕಾರಣ ತನ್ನಿಂದ ತಾನ ಒಟ್ಟು ಮಲ್ಟಿಪ್ಲೈ ಹಾಕೋತ ಹೊಕ್ಕಿರ್ತದೆ ರೀ.
ಹ್ಞೂ. ವಾ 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 ವಾ, ಇದು ಅದ್ರದ್ದೇ ಏನ್ರಿ ಅಂದ್ರೆ ಇದು?
ಹಾಂ, ಅದ್ರದ್ದು ರೀ ಅದು.
ಇದಕ್ಕೂ ಅದ ಅದಕ್ಕೂ ಅದ.
ಎರಡು ತ್ರಾಗು ಒಂದೊಂದು ಮಷಿನ್ ಅಳವಡಿಸ್ಬಿಟ್ಟೀನಿ. ನನ್ನ ಕೆಲಸದೊಳಗೆ ಅದು ತಪ್ಪಲಾಕತ್ತು ಬಿಡ್ತ್ರಿ.
ಓಹೋ, ಎಷ್ಟು ದಿನ ಆದ ಬಳಕ ಇದನ್ನು ಬಳಸ್ತೀರಿ, ಹ್ಯಾಂಗೆ ಬಳಸ್ತೀರಿ?
ಇದು ಪ್ರತಿ ಆ ಮಷಿನ್ ಕೈಲೇ ತಿರುಗಿಸಿದ್ರಿಂತ್ರ 7 ಅಥವಾ 8 ದಿವ್ಸಕ್ಕೆ ರೆಡಿ ಆಕತ್ರಿ. ಈ ಮಷಿನ್ ಇದ್ರಂದ್ರೆ 6 ದಿವ್ಸಕ್ಕೆ ರೆಡಿ ಆಗಿಬಿಡ್ತೈತೆ ರೀ ಕಲ್ಚರ್.
ರೆಡಿ ಆತದ. ಹ್ಞೂ ಹ್ಞೂ ಹ್ಞೂ. ಏನು ನಿಮ್ಗೆ ಗುರ್ತ ಮಾಡ್ಕೋತೀರಿ ಅದು ರೆಡಿ ಆಗ್ಯದ ಅಂತ ಅಲ್ಲಕ? ಕಲರ್ ಚೇಂಜ್ ಆಗ್ತದೋ ಅಥವಾ
ಅದು ಒಂದು ಕಲರ್ ಒಂದು ಸ್ವಲ್ಪ ಕಲರ್ ಏನು ಒಂದು ಸ್ವಲ್ಪ ಹಳದಿ ನಮೂನಿ ಬರ್ತೈತೆ ರೀ, ಒಂದು ವಾಸನೆ ಹುಡ್ತೈತೆ ರೀ.
ಬರ್ತದ ರೀ? ಹ್ಞೂ, ವಾಸನೆ ಬರ್ತದೆ.
6 ದಿನಕ್ಕೆ ಅದು ಪರ್ಫೆಕ್ಟ್ ರೆಡಿನೇ ಆಕ್ಕದ್ರಿ ಅದು.
ವಾ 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 ವಾ.
ಹಾಂ, 6 ದಿನಕ್ಕೆ ರೆಡಿ ಆತಿಲ್ಲ ರೀ.
ಹ್ಞೂ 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 ಹ್ಞೂ.
ಪ್ರತಿ ವಾರಕ್ಕೆ 6 ದಿನ ಅಥವಾ ಒಂದು ವಾರಕ್ಕೆ 12 ಎಕರೆಗೆ ಇವು 1000 ಸಿಂಟೆಕ್ಸ್ ಹೋಗಿಬಿಡ್ತಾವೆ ರೀ.
2 ಲೀಟ್ರ್ ಬಿಟ್ಟು ಬಿಡ್ತೀರಿ.
ಹಾಂ ರೀ.
ಈ ಪಂಪಿಲೆ ಏನದ ಇದಕ್ಕೆ?
ಹಾಂ, 1 HP motor ಕುಂಡ್ರಿಸೀನಿ ರೀ.
ಹ್ಞೂ ರೀ,
ಇದ್ರ ವಾಲ್ ತಿರುಗಣ ಅದ ಇದು ಖಾಲಿ ಆಗ್ತೈತೆ ರೀ.
ಹೌದು,
ಈ ವಾಲ್ ಬಂದ್ ಮಾಡಿ ಆ ವಾಲ್ ತಿರುಗಣ 1 HP ಮುಖಾಂತರ ವೆಂಚೂರಿ ಆಗಾದ ಹೋಗಿಬಿಡ್ತದೆ.
ಅದು ಖಾಲಿ ಆತು.
ಇಡೀ ಪಡಕನ ಹೊಕ್ಕದ್ರಿ ಇಲ್ಲಿ.
ವೆಂಚೂರಿಯಾಗ ಹೋತದ್ರಿ ಹೋತದ್ರಿ.
ಹಾಂ, ಅದು ಫಿಲ್ಟ್ರಿ ಕಾಕಾರ.
ಇದು ಏನು ರೀ ಇದು ಅಂದ್ರೆ?
ಇದ್ರಾಗ ఏంದು ಏನಾರೇ ಒಂದು ಸ್ವಲ್ಪ ಹೊಲಸು ಅಂಥದ್ದು ಇಂಥದ್ದು ಏನಾರೇ ಕಬ್ಬಿನೊಳಗೆ ಸಿಪ್ಪು, ಹಾಂ, ಮಜ್ಜಿಗೆ ಒಳಿನ ರ್ಯಾಯಿ ಏನಾರೇ ಇತ್ತಪ್ಪ ಅಂದ್ರೆ ರೀ ಸ್ವಲ್ಪ ಹಾಂ ಬ್ಲಾಕ್ ಆಗಬಾರ್ದು ತೆಗ್ಸಿಂದ ಅದೊಂದು ಫಿಲ್ಟರ್ ಕುಂಡ್ರಿಸೀನಿ.
ಸ್ವಲ್ಪ ಹ್ಞೂ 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 ಹ್ಞೂ. ಹೌದು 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 ಹೌದು. ಇದ್ರೆ ಲ್ಯಾಟ್ರಲ್ದೊಳಗೆ ಹೋಗಿ ಬ್ಲ್ಯಾಕ್ ಆಗಬಾರ್ದು ಅನ್ನೋ ಸಂಬಂಧ. Correct correct correct. ಇದು ವೆಂಚೂರ್ದಾಗ ತೋತದ, ಅಲ್ಲಿ ಸೋಸಿ ಮುಂದಕ್ಕೆ ಹೋತದ.
ಹಾಂ, ಮುಂದಕ್ಕೆ ಹೋಗ್ತದ್ರಿ,
ನೀವು ಯಾವಾಗಾರ ಕ್ಲೀನ್ ಮಾಡ್ಕೊಂಡಾಕರ ಇಲ್ಲಿ ಹೊಲಸು ಇಲ್ಲೇ ಉಳಿತದ.
ಉಳಿತದ್ರಿ.
ಏ ಭಾಳ ಅಗ್ದಿ ಚಲೋ ಮಾಡಿರಿ ಕೆಲಸ. ನಾವು ಹಿಂಗೆ ಮಾಡ್ತಿದ್ದೇವತ್ತೆ, ನಿಮ್ಗೆ ಭರವಸೆ ಕೊಡ್ತೇವೆ. ನಮ್ಮ ಹೊಲಕ್ಕೂ ನೀವು ಬಂದು ನಾವು ಮಾರ್ಗದರ್ಶನ ಮಾಡಬೇಕು.
ಬರ್ತೀನಿ ರೀ ಕಾಕಾರ, ಅವಶ್ಯವಾಗಿ.
ನಮ್ಮಂಥವ್ರು ಭಾಳ ಮಂದಿ ಬೆಳಕಾರಿ ನಿಮ್ಮ ಬಾಳೆನೂ ಹಸನಾಲೆ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರಗಳು.
ನಮಸ್ಕಾರ ರೀ.
ಬರ್ರಿ, ಭಾಳ ಭಾರಿ ಕೆಲಸ ಮಾಡಿರಿ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.